ಎಸ್ ಟಿ ಸೋಮಶೇಖರ್ ಪರ ಬ್ಯಾಟ್ ಬೀಸಿದ ಮುಖಂಡರಾದ ಗಂಗರಾಜು.
ಏನು ಮುಖಂಡರುಗಳು ಸೋಮಶೇಖರ್ನೇ ಸೋಲಿಸ್ಬೇಕು ಅನ್ನೋ ಒಂದು ಸುದ್ದಿ ಬಂದಿರೋದ್ರಿಂದ ಅವರು ಸ್ವಲ್ಪ ಬೇಸರಗೊಂಡು
ಪಕ್ಷಕ್ಕಿಂತ ವ್ಯಕ್ತಿ ಮುಖ್ಯ ಎಂದ ಸಮಾಜ ಸೇವಕ.
ಸೋಮಶೇಖರ್ ಏನು ಈಗ ಬೇರೆ ಪಕ್ಷಕ್ಕೆ ಹೋಗ್ತಾರೆ ಅಂತ ಒಂದು ಇದನ್ನು ಸುದ್ದಿ ಹೇಳಿದ್ದೀರಾ. ಆದರೆ ಅವರು ಬಿ ಜೆ ಪಿಯಲ್ಲಿ ಇದ್ದಾರೆ, ಆದರೆ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾವ್ರೆ ಅಂತ ನೀವು ಹೇಳೋದು.
ಕ್ಷೇತ್ರದ ಅಭಿವೃದ್ಧಿಗಾಗಿ ಮಾತ್ರವೇ ಪಕ್ಷ ಬದಲಾವಣೆ ಮಾಡುತ್ತಿರುವುದು.
ಅವರು ಕೆಲಸನೇ ಅಭಿವೃದ್ಧಿ. ಇವತ್ತೇನಾದರೂ ಯಶವಂತಪುರ ಏರಿಯಾದಲ್ಲಿ ಕೆಲಸ ಮಾಡಬೇಕು ಅಂದರೆ ಸೋಮಶೇಖರ್ ಕೆಲಸ ಮಾಡೋದ್ರಲ್ಲಿ ಚಾಣಕ್ಯರು. ಯಾವುದೇ ಒಂದು ಊರಿರಲಿ, ಆ ಊರಲ್ಲಿ ಕೆಲಸಗಳಿಗೆ ಜನಗಳು ಸ್ಪಂದಿಸಿದ್ರೆ ಅಲ್ಲಿ ಹೋಗಿ ಅವರು ಆ ಕೆಲಸ ಮಾಡೇ ಮುಗಿಸ್ತಾರೆ.
ಎಸ್ ಟಿ ಸೋಮಶೇಖರ್ ಅವರಿಗೆ ಪಕ್ಷಕ್ಕಿಂತ ಕ್ಷೇತ್ರದ ಜನತೆ ಮುಖ್ಯ.
ಪ್ರತಿಯೊಂದು ಇವತ್ತು ನೋಡಿ, ಸ್ಯಾನಿಟ್ರಿ ಆಗಿರ್ಬೋದು, ಟಾರ್ ಆಗಿರ್ಬೋದು, ಲೈಟ್ ಆಗಿರ್ಬೋದು, ನೀರಾಗಿರ್ಬೋದು, ಪ್ರತಿಯೊಂದು ಕೆಲಸನೂ ಮಾಡಿದ್ದಾರೆ. ಯಾರೇ ಬಂದರೂ ನೂರಕ್ಕೆ ನೂರು ಯಾರೂ ಮಾಡೋಕ್ಕಾಗಲ್ಲ. ಇವರು ಒಂದು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಕೆಲಸ ಮಾಡ್ಯಾರ. ಹೊಸ ವರ್ಷದ ಶುಭಾಶಯ. ನಮ್ಮ ಹಿಂದೂ ಧರ್ಮದ ಪ್ರಕಾರ ಯುಗಾದಿ ಹಬ್ಬನೇ ನಮಗೆ ಹೊಸ ವರ್ಷ ಅಂತ ನಮ್ಮ ಒಂದು ಆಕಾಂಕ್ಷೆ. ಅದೇ ಥರ ಎಲ್ಲ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಹಾಗೂ ಮಾಧ್ಯಮ ಏನು ನೀವು ಪ್ರಚಾರಕರು ಇದ್ದೀರಿ, ನಿಮಗೂ ದೇವರು ಯಾಕೆಂದರೆ ಒಳ್ಳೆಯದಾಗಲಿ. ಪ್ರತಿಯೊಂದು ಊರಿಗೂ ಹೋಗಿ ಎಲ್ಲ ಸುದ್ದಿಗಳನ್ನು ತಿಳ್ಕೊಂಡು ಟಿ ವಿ ಮುಖಾಂತರ ಎಲ್ಲ ಪ್ರಜ್ಞಾವಂತರಿಗೂ ತಿಳುವಳಿಕೆಯನ್ನು ಕೊಡ್ತಾಯಿದ್ದಾರೆ. ಅದರಿಂದ ನಿಮಗೂ ಧನ್ಯವಾದಗಳನ್ನು ಹೇಳ್ತಾ, ಈಗ ನೀವು ಸೋಮಶೇಖರ್ ಏನು ಈಗ ಬೇರೆ ಪಕ್ಷಕ್ಕೆ ಹೋಗ್ತಾರೆ ಅಂತ ಒಂದು ಇದನ್ನು ಸುದ್ದಿ ಹೇಳಿದ್ದೀರಾ. ಆದರೆ ಅವರು ಬಿ ಜೆ ಪಿಯಲ್ಲಿ ಇದ್ದಾರೆ, ಆದರೆ ಕಾಂಗ್ರೆಸ್ಗೆ ಸಪೋರ್ಟ್ ಮಾಡ್ತಾವ್ರೆ ಅಂತ ನೀವು ಹೇಳೋದು. ಅವ್ರಿಗೆ ಕಾರಣ ಏನಂದರೆ, ಹಿಂದೆ ಅವರು ಈ ಎಲೆಕ್ಷನ್ ವಿಚಾರದಲ್ಲಿ ಏನು ಮುಖಂಡರುಗಳು ಸೋಮಶೇಖರ್ನೇ ಸೋಲಿಸ್ಬೇಕು ಅನ್ನೋ ಒಂದು ಸುದ್ದಿ ಬಂದಿರೋದ್ರಿಂದ ಅವರು ಸ್ವಲ್ಪ ಬೇಸರಗೊಂಡು ಎಲ್ಲ ಲೀಡ್ರುಗಳಿಗೆ, ಯಡಿಯೂರಪ್ಪನಿಂದ ಹಿಡಿದು ಪ್ರತಿಯೊಬ್ಬರಿಗೂ ಅವರು ಎಲ್ಲ ಬಿ ಜೆ ಪಿ ಮುಖಂಡರುಗಳಿಗೆ ಹೇಳಿದರು. ಅದನ್ನು ಅವರು ಅದನ್ನು ಇದು ಮಾಡಲಿಲ್ಲ, ಏನೋ ಕಾರ್ಯಗತ ಮಾಡಿ ಅದನ್ನು ಏನಾದರೂ ಒಂದು ಇದು ಮಾಡಿದರೆ ಅವ್ರಿಗೆ ಸಮಾಧಾನ ಆಗೋದು. ಅವ್ರು ಹೇಳಿನೂ ಕೂಡ ಸುಮ್ಮ ಸುಮ್ಮನೆ ಅವ್ರ ಮೇಲೆ ಪ್ರಚಾರ ಮಾಡೋರು. ಆದ್ರೂ ಅವರು ಅದನ್ನು ತಡ್ಕೊಂಡು ಸುಮ್ಮನೆ ಇದ್ದರು. ಆದರೆ ಈಗ ಏನಾಗಿದೆ ಅಂದರೆ, ಅವ್ರಿಗೆ ಈ ಭಾಗದಲ್ಲಿ ಏನು ಯಶವಂತಪುರ ಕ್ಷೇತ್ರದ ಅಭಿವೃದ್ಧಿ, ಅವರು ಕೆಲಸನೇ ಅಭಿವೃದ್ಧಿ. ಇವತ್ತೇನಾದರೂ ಯಶವಂತಪುರ ಏರಿಯಾದಲ್ಲಿ ಕೆಲಸ ಮಾಡಬೇಕು ಅಂದರೆ ಸೋಮಶೇಖರ್ ಕೆಲಸ ಮಾಡೋದ್ರಲ್ಲಿ ಚಾಣಕ್ಯರು. ಯಾವುದೇ ಒಂದು ಊರಿರಲಿ, ಆ ಊರಲ್ಲಿ ಕೆಲಸಗಳಿಗೆ ಜನಗಳು ಸ್ಪಂದಿಸಿದ್ರೆ ಅಲ್ಲಿ ಹೋಗಿ ಅವರು ಆ ಕೆಲಸ ಮಾಡೇ ಮುಗಿಸ್ತಾರೆ. ಇವತ್ತಿನ ದಿವಸ ನಮ್ಮ ಏನು ಏರಿಯಾದಲ್ಲಿ ನಮಗೆ ಮೊದಲು ನಾವೇನು ಇದರಲ್ಲಿ ನಮ್ಮ ಮುನ್ಷಿಯಪ್ಪ ಬಡಾವಣೆಯಲ್ಲಿ ಚೌಲ್ಟ್ರಿ ಅರ್ಧ ಬರ್ಧ ಆಗಿತ್ತು. ಅದನ್ನು ನಾವು ಹೋಗಿ ಕೇಳಿದಾಗ ಅವರು ಬನ್ನಿ ನಾವು ಮಾಡಿಕೊಡ್ತೀವಿ ಅಂತೇಳಿ ಕರೆದಾಗ ಇದೇ ನಮ್ಮ ಏನು ಸತೀಶಣ್ಣವರು ನಮ್ಮನ್ನು ಕರ್ಕೊಂಡು ಆ ಪಕ್ಷಕ್ಕೆ ಸೇರಿದ ಮೇಲೆ ನಾವು ಯಾವುದೇ ಟೈಮಲ್ಲಿ ಫೋನ್ ಮಾಡಿದ್ರು ನಾವು ತಮ್ಮ ಒಂದು ಫೋನ್ಗೆ ಸ್ಪಂದಿಸಿ ನಿಮ್ಗೆ ಏನಾಗ್ಬೇಕು ಗಂಗಣ್ಣ, ಹಣ ಈ ಥರ ಇದೆ ಅಂದರು, ಬನ್ನಿ ಮಾಡಿಕೊಡೋಣ. ಇವತ್ತು ನೋಡಿ ನಮ್ಮ ಭಾಗದಲ್ಲಿ ಇವತ್ತು ಕುಡಿಯೋಕ್ಕೆ ನೀರಿಲ್ಲ ಅಂತ ಎಲ್ಲರೂ ಒಂದು ಹಾಹಾಕಾರ ಇದೆ. ಆದರೂ ನಮ್ಮಲ್ಲಿ ನಮ್ಮ ದೊಡ್ಡಬಿರ್ಕಲ್ ವಾರ್ಡಲ್ಲಿ ಇಪ್ಪತ್ತಾರು ಬೋರ್ವೆಲ್ ಕೊಡಿಸಿದ್ದಾರೆ. ಈಗ ನಮ್ಮೂರಿಗೆ ಹತ್ತು ಬೋರ್ವೆಲ್ ಕೊಟ್ಟಿದ್ದಾರೆ. ಅದರಲ್ಲಿ ಆರು ಬೋರ್ವೆಲ್ ಕೊಡಿಸಿದ್ದಾರೆ. ಅದರಲ್ಲಿ ಮೂರರಲ್ಲಿ ಭಾಳ ಚೆನ್ನಾಗಿ ನೀರು ಬಂದಿದೆ. ಈಗ ಇನ್ನೂ ಮೂರು ಬೋರ್ವೆಲ್ ಇದೆ. ಅವ್ರು ಹೇಳ್ತಾರೆ, ಗಂಗಣ್ಣ ನಿಮ್ಗೆ ಎಷ್ಟು ಬೇಕೋ ಹಾಕಿ ಎಲ್ಲ ಕೊರೆಸಿ ಅಂತ. ಅವ್ರದ್ದು ಯಾವುದೇ ಕಾರಣದಲ್ಲೂ ಅವ್ರದ್ದು ತಪ್ಪಿಲ್ಲ. ಯಾಕೆಂದರೆ ಅವ್ರ ಕಾರ್ಯಕರ್ತರಿಗೆ ಏನೇ ಕೆಲಸ ಇದ್ರೂ ಮಾಡಿಕೊಡ್ತಾರೆ. ಇವತ್ತಿನ ದಿವಸ ನಮ್ಮ ಭಾಗದಲ್ಲಿ ತಿಪ್ಪೇನಹಳ್ಳಿಯಿಂದ ನಮ್ಮೂರಿಗೆ ಒಂದು ರಸ್ತೆ ಇರಲಿಲ್ಲ. ಅದು ಐವತ್ತು ವರ್ಷದ ಇತಿಹಾಸ. ಅದನ್ನು ನಾವು ಹೋಗಿ ಹೇಳಿದಾಗ ಅದನ್ನು ಚಾಲನೆ ಮಾಡಿಕೊಟ್ರು. ಅದಕ್ಕೆ ದುಡ್ಡು ಇರಲೇ ಇಲ್ಲ, ಬೇರೆ ಕಡೆಯಿಂದ ಇದು ಮಾಡಿ ಇವತ್ತು ಅದನ್ನು ಸಂಪರ್ಕ ಮಾಡಿರು. ಅದನ್ನು ಹೇಳ್ಬೋದು ಊರು ಸರ್ಕಲಲ್ಲಿ ಅದು ಟಾರು ನಿಲ್ಸ್ಯಾರ ಅಂತ. ಅದು ನಮ್ಮೂರು ಮುಖಂಡರುಗಳೇ ತಡ ಹಾಕಿರೋದನ್ನು. ಇದು ಹೇಳಿದೆ ನಾನು, ಊರೊಳಗಡೆ ಕಣ ಹೋಗಲಿ ರೋಡು, ಅದು ಎಲ್ಲಿ ಇದು ಜಾಗದ್ದು ತಗರಾಲಿದೆ ಅದನ್ನು ಸಾಲ ಮಾಡೋಣ ಅಂತ. ಇವ್ರು ಯಾರು ಕೇಳಲಿಲ್ಲ, ಇಲ್ಲ ಇಲ್ಲಿಂದನೇ ತಡಾಕಣ ಅಂದ್ಬಿಟ್ಟು ಅಲ್ಲಿ ತಡಾಕಿರೋ. ಅದು ಸೋಮಶೇಖರ್ಗೇನು ಸಂಬಂಧ ಇಲ್ಲ. ಅವ್ರು ಆಗೂ ಮೂರು ಸತಿ ಟಾರ್ ಕಳಿಸಿರು. ಅಲ್ಲ, ಈಗ ಸೋಮಶೇಖರು ಮೊದಲವರು ಕಾಂಗ್ರೆಸ್ಸಲ್ಲಿ ಇದ್ದರು ಅಲ್ವಾ? ಆ ಕಾಂಗ್ರೆಸ್ಸಲ್ಲಿ ಇದ್ದಾಗ ಅವ್ರಿಗೆ ಈ ಸಮ್ಮಿಶ್ರ ಸರ್ಕಾರ ಬಂದಾಗ ಅವ್ರಿಗೊಂದು ಪೋಸ್ಟ್ ಕೊಟ್ಟಾಗ ಅಲ್ಲಿ ಒತ್ತಡ ಬಂತು. ಏನು ಈ ಪಿ ಡಬ್ಲ್ಯೂ ಡಿ ಇದ್ರದ್ದು ಒಂದು ಅಧ್ಯಕ್ಷರು ಮಾಡಿರು. ಅಲ್ಲಿ ಅವ್ರು ಏನೇ ಕೆಲಸ ಮಾಡೋಕ್ಕೆ ಹೋದ್ರು ಬಿಡ್ತಿರ್ಲಿಲ್ಲ ಬಿಡಿ. ಆವಾಗ ಅವ್ರಿಗೆ ಸ್ವಲ್ಪ ಉರ್ಸು ಮುರ್ಸಾದ್ರು, ಏನು ನಮಗೆ ಪೋಸ್ಟ್ ಕೊಟ್ಟವ್ರೆ ಅಲ್ಲಿ ನೋಡಿದ್ರೆ ನಮ್ಮ ಅನುಮತಿ ಇಲ್ಲದೆ ನೀವೇನು ಮಾಡಬೇಡಿ ಅಂತಾರೆ ಅಂದಾಗ ಅವ್ರಿಗೆ ಬೇಸರ ಆಯಿತು, ಅವ್ರು ಹಂಗೆ ಇದ್ದರು. ಅವಾಗೇನು ಮಾಡಿರು, ಇವರೆಲ್ಲ ಸೇರಿಕೊಂಡು ಒಂದು ತಂಡ ಬಿ ಜೆ ಪಿ ಬಂತು. ಬಿ ಜೆ ಪಿ ಬಂದ ನಿಮ್ಮ ಸರ್ಕಾರ ಬಂತು. ಅವಾಗೇನು ಮಾಡಿರು ಅವರು, ಅನುದಾನ ತಂದರು, ಎಲ್ಲ ಕಡೆನೂ ಏನು ಬೇಕೋ ಕೆಲಸ ಅವ್ರು ಮಾಡಿರು. ಆದರೆ ಅದೇ ಥರ ಬೇಜಾನ್ ಜನ ಅವರೇ ಅನುದಾನ ತರೋವಂಥ ತಾಕತ್ತು ಬೇಕಲ್ಲ. ಇವರೇನು ಸೋಮಶೇಖರ್ ತಂದಿದ್ದೆಲ್ಲನೂ ನಮ್ಮ ಕ್ಷೇತ್ರಕ್ಕೆ ಕೆಲಸ ಮಾಡಿರು. ಪ್ರತಿಯೊಂದು ಇವತ್ತು ನೋಡಿ, ಸ್ಯಾನಿಟ್ರಿ ಆಗಿರ್ಬೋದು, ಟಾರ್ ಆಗಿರ್ಬೋದು, ಲೈಟ್ ಆಗಿರ್ಬೋದು, ನೀರಾಗಿರ್ಬೋದು, ಪ್ರತಿಯೊಂದು ಕೆಲಸನೂ ಮಾಡಿದ್ದಾರೆ. ಯಾರೇ ಬಂದರೂ ನೂರಕ್ಕೆ ನೂರು ಯಾರೂ ಮಾಡೋಕ್ಕಾಗಲ್ಲ. ಇವರು ಒಂದು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಕೆಲಸ ಮಾಡ್ಯವ್ರೆ. ಇವತ್ತು ದೊಡ್ಡಬಿರ್ಕಲ್ಲಲ್ಲಿ ಎಲ್ಲ ಗಲ್ಲಿಗಳು ನೋಡಿದ್ರೆ ಮೊದಲು ಹೆಂಗಿತ್ತು, ಈಗ ಅವ್ರು ಬಂದ ಮೇಲೆ ಎಷ್ಟು ಕೆಲಸಗಳಾಗ್ಯಾವೆ. ನಮ್ಮ ಚೆನ್ನಾಗಿನಪಳ್ಯ ಅಥವಾ ತಿಪ್ಪೇನಹಳ್ಳಿ, ದೊಡ್ಡಬಿರ್ಕಲ್ಲು, ಕರಿಯೋಬ್ನಹಳ್ಳಿ, ಆ ಕಡೆ ಅಂದ್ರಹಳ್ಳಿ, ತಿಗಳರಪಾಳ್ಯ ಮೊದಲು ಯಾವ ಥರ ಇತ್ತು, ಈಗ ನೋಡಿ ನಮ್ಮ ಭಾಗದಲ್ಲಿ ಎಲ್ಲ ಮೇಯ್ನ್ ರೋಡು ಎಲ್ಲ ಸಬ್ ರೋಡ್ಗಳೂ ಮಾಡಿದ್ದಾರೆ. ಅದರಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಉಳ್ಕೊಂಡವೆ. ಇವಾಗ ನಮ್ಮದು ಓರಿ ಸಿದ್ದೇಗೌಡ ಬಡಾವಣೆ ಎರಡು ಮೇಯ್ನ್ ರೋಡ್ ಮಾಡ್ಯಾವ್ರೆ, ಸಬ್ ರೋಡ್ ಸ್ವಲ್ಪ ಇದ್ದಾವೆ. ಅದರಲ್ಲೂ ಎಲೆಕ್ಷನ್ ಬಂತು, ಇಲ್ಲ ಅವನು ಮುಗಿಸೋರು. ನಾವು ಏನೇ ಹೇಳಿರೋ ಆ ಕೆಲಸ ಮಾಡ್ತಾರೆ. ಯಾರೇ ಆಗಲಿ ಅವರು ವೈರಿ ಅದು ಹಂಗೆ ಹಂಗೆ ಅಂತ ಇದು ಮಾಡೋ ಬತ್ಯ ಬರೋಣ. ಇವತ್ತಿನ ದಿವಸ ನಮ್ಮ ಮುನ್ಶಾಮಪ್ಪ ಬಡಾವಣೆಯಲ್ಲಿ ಒಂದು ರಸ್ತೆನೂ ಬಿಟ್ಟಿಲ್ಲ, ಎಲ್ಲದಕ್ಕೂ ಇದನ್ನು ಕಾಂಕ್ರೀಟ್ ಮಾಡಿಸಿದ್ದಾರೆ, ಮೇಯ್ನ್ ರೋಡ್ಗಳೆಲ್ಲ ಮಾಡಿದ್ದಾರೆ. ಯಾರೇ ಹೇಳ್ಬೋದು ಅಷ್ಟೇ, ಏನು ಮಾಡಿಲ್ಲ ಅಂತ. ಇವತ್ತು ಅವ್ರ ಥರ ಕೆಲಸ ಯಾರೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ನೋಡಿ, ಹೆಣ್ಣು ಮಕ್ಳಿಗೆ ಎಷ್ಟು ಸೌಲಭ್ಯ ಮಾಡ್ಯಾರೆ. ಆ ಅವರಿಗೆ ಇದ್ರದ್ದು ಏನೋ ಅಂಗನವಾಡಿದು ಏನು ಒಂದು ಲೋನ್ ಬರ್ತದೆ, ಮತ್ತು ಬ್ಯಾಂಕು ಅವರ ಬ್ಯಾಂಕಿಂದ ಲೋನ್ ಕೊಡಿಸೋದು, ಮತ್ತು ಅವ್ರಿಗೆ ಕಾರ್ಯಕ್ರಮಗಳು ಇದ್ದೇ ಇರ್ತವೆ ಪ್ರತಿಯೊಬ್ಬರಿಗೂ. ಹೆಣ್ಮಕ್ಳಿಗೆ ಮೇಯ್ನ್ ಅವ್ರು ನೋಡಿ ಇದು ಏನೋ ಬಾಗ್ನ ಆ ಥರ ನಾನು ಎಲ್ಲೋ ನೋಡಲಪ್ಪ. ನಮಗೆ ಒಂಥರ ಆಶ್ಚರ್ಯ, ಏನು ತಿಂಗ್ಳಿಗೆ ಒಂದೊಂದು ಕೊಡುಗೆ ಏನೋ. ಈಗ ಎಲ್ಲ ಇದಕ್ಕೋ ಟೂರ್ ಹೋಗ್ಬೇಕು ಹೆಣ್ಮಕ್ಳು, ಒಳ್ಳೊಳ್ಳೆ ಯಾತ್ರಾ ಸ್ಥಳಕ್ಕೆ ಕಳಿಸಿರೋ, ಮತ್ತು ಅವ್ರಿಗೇನೋ ಬಡವರು ಬಂದರೆ ಅವ್ರಿಗೆಲ್ಲ ಅಕ್ಕಿಗೆ ಇದು ಕೊಡೋದು, ಬೇಳೆ ಕೊಡೋದು, ಅವ್ರಿಗೆ ಮತ್ತೆ ಬಟ್ಟೆ ಕೊಡಿಸೋದು, ಸೀರೆ ಕೊಡಿಸೋದು. ಮತ್ತು ನಮಗೂ ಏನು ಬಡವ್ರಿಗೆ ರಾಮರಾಜು ಪಂಚೆ, ಆಮೇಲೆ ಇದು ಸೀರೆಗಳು. ಈ ಕೊರೋನಾ ಬಂದಲ್ಲಿ ಅವರು ಮಾಡಿದಂಥ ಕೆಲಸ, ತರಕಾರಿ ಹಂಚೋದು, ಅವ್ರಿಗೆ ಹಾಲು ಮೊಸರು, ಮತ್ತು ಆ ಬಟ್ಟೆ ಜೊತೆಯಲ್ಲಿ ಅವ್ರಿಗೆ ಇದನ್ನು ತುಪ್ಪನೂ ಕೂಡ ಕೊಟ್ಟರು. ಏನೋ ಕೊರೋನಾದಲ್ಲಿ ತುಪ್ಪ ಕೊಟ್ಟರೆ ಮ ಇವ್ರಿಗೆ ಸ್ವಲ್ಪ ರೋಗಗಳು ಕಮ್ಮಿ ಆಗ್ತವೆ ಅಂತ ಇಡೀ ರಾತ್ರಿ ನಿಂತ್ಕೊಂಡ್ರು ನಮ್ಮ ಕಾರ್ಯಕರ್ತರ ಜೊತೆಯಲ್ಲಿ. ನೈಟೆಲ್ಲ ನಿಂತ್ಕೊಂಡು ಬ್ಯಾಗ್ಗಳಿಗೆ ಅವ್ರಿಗೆಲ್ಲ ಪ್ಯಾಕೇಜ್ ಮಾಡಿ ಪ್ರತಿಯೊಂದು ಮನೆಗೂ ತರಕಾರಿ, ಅದು ಮೂರು ಭಾಗ, ನಮ್ಮೂರು ತಿಪ್ಪೇನಹಳ್ಳಿ, ಅಲ್ಲಿ ಇದರಲ್ಲಿ ಅಂದ್ರಳ್ಳಿ, ಚೌಲ್ಟ್ರಿ, ಎಲ್ಲ ಕಡೆನೂ ನೈಟ್ ನೈಟೇ ನಿಂತ್ಕೊಂಡು ನಮಗೆ ಲೋಡ್ಗಟ್ಟಲೆ ತರಕಾರಿ ತರಿಸಿರೋರು, ಲೋಡ್ಗಟ್ಟಲೆ ಅಕ್ಕಿ ತರಿಸೋರು, ಎಲ್ಲೆಲ್ಲಿ ಏನು ಬೇಕಾದ್ರೂ ಮಾಡ್ತಾರೆ ಅವರು. ಇವತ್ತು ಸಬ್ ರೋಡ್ ಮುಂದಿನ ತಿಂಗಳು ಹಾಕ್ಕೊಡ್ತೀವಿ, ಎಲೆಕ್ಷನ್ ಇದ್ರೂ ಬಿಡಲ್ಲ ಏನಿಲ್ಲ ಮಾಡ್ತಾರೆ ಅವರು. ಅವ್ರು ಮಾಡಿರೋ ಕಾರ್ಯಕ್ರಮಗಳು ಒಂದಲ್ಲ ಎರಡಲ್ಲ ಹೇಳ್ತಾ ಹೋದರೆ ಮಕ್ಳುಗಳಿಗೆ ಯಾರು ಸರ್ ಬುಕ್ ಕೊಡ್ತಿದ್ರು? ಲೋಡ್ಗಟ್ಟಲೆ ಲೋಡ್ಗಟ್ಟಲೆ ಬುಕ್ಕು. ನಾವು ಅವಾಗ ಇನ್ನೂ ಜೆ ಡಿ ಎಸ್ ಅಲ್ಲಿ ಇದ್ವಿ, ಅವಾಗೇ ನೀವು ಏನಪ್ಪ ಒಂದು ಸ್ಕೂಲ್ಗೆ ಎರಡು ಸ್ಕೂಲ್ಗೋ ಕೇಳಿದ್ರೆ ಇಲ್ಲ ಅನ್ನೋರು. ಅದು ಇವರು ಡ್ರೆಸ್ ಕೋಡು ಏನು ಅವ್ರಿಗೆ ಶೂ, ಬಟ್ಟೆ, ಟೈ, ಆಮೇಲೆ ತಿರುಪತಿಯಿಂದ ಲಾಡು ಆ ಮಕ್ಳುಗಳಿಗೆ, ಅದನ್ನು ಹೊಡೆಯಂಗಿಲ್ಲ ಯಾರು, ಎಲ್ಲ ಮಕ್ಕಳಿಗೆ ನಾವು ಸ್ಕೂಲಿಂದ ನಿಂತ್ಕೊಂಡು ಮಾಡಿಸಿವು. ಅದೇ ಥರ ಪ್ರತಿಯೊಂದು ಅವ್ರು ಮಾಡಿದ್ದಾರೆ. ಇವತ್ತು ನಾವು ಅವರು ಎಮ್ ಎಲ್ ಎ ಏನು ಮಾಡ್ಯಾರ ಅಂತ ಹೇಳ್ಬೋದು.
ಅಂದ್ರೆ ಇಷ್ಟೆಲ್ಲ ಗುರುತಿಸಿ ಲೀಡ್ ಬರುತ್ತೆ ಅಂತ ಯಶವಂತಪುರದಲ್ಲಿ.
ಹೌದು, ಅವ್ರಿಗೆ ನಾವು ನಮಗೆ ಅವರು ನಾವು ಅವರ ಪಕ್ಷಕ್ಕೆ ಹೋದ್ಮೇಲೆ ಸೋಮಶೇಖರ್ ಜೊತೆಗೆ ನಾವು ಇರೋ ಕೆಲಸಗಳು ನಮ್ಮೂರಲ್ಲಿ ನಾವು ಮುಗಿಸಿದ್ದೀವಿ. ಅದ್ರ ಬಗ್ಗೆ ನಮ್ಗೆ ಎರಡೊಂದಿಲ್ಲ. ಅದೇನೋ ಪಕ್ಷ ನಾನು ನೋಡಲ್ಲ, ಸೋಮಶೇಖರ್ ಯಾವುದೇ ಕೆಲಸ ಆಗಲಿ ರೈಟು. ಆಮೇಲೆ ಅವ್ರು ಎಲ್ಲೇ ಏನೇ ಮಾ ಇಂಜಿನಿಯರ್ ಮಾಡಲಿಲ್ಲ ಅಂದರೆ ಫೋನ್ ಹೊಡೆದ್ರೆ ಅವರು ಫೋನ್ ಎತ್ತ ಕೆಲಸ ಮಾಡೋಷ್ಟು ತಾಕತ್ತದೆ, ಮಾಡ್ತಾರೆ. ಅದಕ್ಕೆ ನಾವು ಯಾವತ್ತೂ ನಾವು ಸೋಮಶೇಖರ್ ಪರನೇ ಹೊರ್ತು ನಮಗೇನು ಯಾವ ಪಕ್ಷನೂ ಏನೋ ನಮಗೆ ಗುರಿ ಇಲ್ಲ. ಯಾಕೆಂದರೆ ಇವತ್ತಿನ ಪರಿಸ್ಥಿತಿ ನೋಡಿದ್ದೀವಿ, ನೋಡಿದ್ರ ಈ ಪಕ್ಷದ ಟಿಕೆಟ್ ಕೊಡಲ್ಲ ಅಂದರೆ ಆ ಪಕ್ಷಕ್ಕೆ ಹೋಗ್ತಾರೆ, ಅಲ್ಲಿ ಕೊಡಲ್ಲ ಅಂದರೆ ಇಲ್ಲಿ ಬರ್ತಾರೆ, ಬರೀ ಇದೇ ರೊಟೇಷನ್ನು. ಯಾರಿಗೂ ನಿಷ್ಠೆ ಇಲ್ಲ. ಯಾರಾದರೂ ನಿಷ್ಠೆ ಇದ್ದರೆ ಏ ನಾವು ಸೋಲ್ಲಿ ಗೆಲ್ಲಿ ನಾವು ಅಲ್ಲೇ ಇರ್ತೀವಿ ಅಂತ ಯಾರೂ ಹೇಳಲ್ಲ. ಯಾವತ್ತೂ ಅಷ್ಟೇ. ಇವತ್ತು ಜನ ಬಯಸೋದೇನು, ಇವತ್ತು ನೋಡಿ ನೀವು ಕುಡಿಯೋಕೆ ನೀರಿಲ್ಲ, ಬೋರ್ ಹತ್ತು ಬೋರ್ ಕೊಟ್ಟರು, ಅಲ್ಲಿ ಅವ್ರ ಮನೆ ಹತ್ರ ಹೋದ್ವಿ, ನೋಡಪ್ಪ ಎಲೆಕ್ಷನ್ ಟೈಮಲ್ಲಿ ಬಂದೆ ನೀವು, ಯಾರೂ ನಮಗೆ ಇದೇ ಕೊಡಲ್ಲ, ಇವತ್ತು ನೀರು ನೀರು ಅಂತೀರಲ್ಲ ಹೆಂಗೆ ಅಣ್ಣ, ನೀವು ಯಾರಿಗೆ ಹೇಳ್ತೀರ? ನಾವು ಯಾರಿಗೂ ಹೇಳಲ್ಲಮ್ಮ. ಕೆಲಸ ಯಾರು ಮಾಡ್ತಾರೆ? ಸೋಮಶೇಖರ್ ಮಾಡ್ತಾರೆ, ಅವ್ರ ಪರವಾಗಿ ಹಾಕಿ. ಇಲ್ಲಿ Congress, B J P, J D S ಅಂತ ಏನಿಲ್ಲ. ಬೆಳಿಗ್ಗೆ ಇವ ನೋಡಿ ನಿಮಗೆ ಅಲ್ಲಿ ರೋಡಲ್ಲಿ ಹಾಸ್ಪಿಟ್ಲ್ ಮಾಡಿರ್ತಾರೆ, ಇಲ್ಲಿ ಸತ್ತರೆ ಅಥವಾ ಏನೋ ಒಂದು ಹೆಚ್ಚು ಕಮ್ಮಿ ಆದರೆ ಎತ್ಕೊಂಡೋಗ್ರು ಯಾರು ಆಂಬುಲೆನ್ಸು, ಅಲ್ಲಿಂದ ತಗೊಂಡೋಗಿ ಬಿಡ್ತಾರಲ್ಲ, ಅದು ಮೇಯ್ನು. ಅಲ್ಲಿ ಹಾಸ್ಪಿಟ್ಲಿಗೆ ಹೋದ್ಮೇಲೆ ಬದುಕ್ಸೋದಲ್ಲ, ಇಲ್ಲಿಂದ ನಾವು ತಗೊಂಡೋಗ್ತೀವಲ್ಲ ಹಂಗೆ. ನಿಮಗೇನು ಜೀವ ಜೀವ ಹೋಗ್ಬೇಕಾದ್ರೆ ಕುಡಿಯೋಕೆ ನೀರಾಗಲಿ ಒಂದು ಊಟ ಅಲ್ಲಿ ಯಾರು ಕೊಡ್ತಾರೆ, ಅದನ್ನು ಯಾರೂ ಮರಿಬಾರ್ದು. ಅದರಿಂದ ಸೋಮಶೇಖರ್ ಯಾವತ್ತಿದ್ರೂ ಜನಗಳಿಗೆ ಅಭಿವೃದ್ಧಿ ಮಾಡೋ ಒಂದು ಕೆಲಸ ಹಿಂದೆ ನೋಡ್ಬೇಕಾಯ್ತು ನೀವು. ಅದು ಯಾರನ್ನ ಬಂದು ಹೇಳಿ ಅವ್ರ ಮನೆ ಹತ್ರ ಅರ್ಧ ಅರ್ಧ ಕಿಲೋಮೀಟ್ರ್ ಕಾಂಕ್ರೀಟ್ ಹಾಕ್ಸಿ ಕೆಲಸ ಮಾಡಿ ಮೋರಿಗಳೆಲ್ಲ ಮಾಡ್ಯವ್ರೆ. ಇವ್ರು ಹೇಳ್ಬೋದು ಅಷ್ಟೇ, ಬೇರೆಯವರು ಅವ್ರು ಹಂಗೆ ಹಿಂಗೆ ಅಂತ ಹೇಳಿ ಇಷ್ಟೆಲ್ಲ ಇಂಪ್ರೂವ್ ಮಾಡ್ಬೇಕಾದ್ರೆ ತಮಾಷೆನ, ಸ್ಯಾನಿಟ್ರಿ ಇರಲಿಲ್ಲ. ಇದೇ ನಮ್ಮ ಭಾಗದಲ್ಲಿ ಬೇರೆ ಲೀಡ್ರುಗಳು ಒಂದು ಒಂದೊಂದು ಮನೆಗೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಕಲೆಕ್ಷನ್ ಮಾಡ್ತಿದ್ರು. ಅದೇ ನಮ್ಮ ಇವರು ಯಾರು ಸತೀಶ್ ಅಣ್ಣ ಮತ್ತು ಇನ್ನೊಬ್ಬರು ನಮ್ಮ ಇವರು ಆಫೀಸ್ನವ್ರು ಬಂದರು. ಬಂದ ತಕ್ಷಣವೇ ಹೇಳಿದರು ಹಿಂಗೆಲ್ಲ ದುಡ್ಡು ವಸೂಲು ಮಾಡಿದ್ರು, ವಸೂಲು ಮಾಡಿದ್ರು. ವಸೂಲು ಮಾಡಿ ಅವ್ನು ಯಾರೋ ಕಾಂಟ್ರಾಕ್ಟ್ನವ್ರ ಹತ್ರ ಜನಗಳಿಗೆ ಎಲ್ಲರಿಗೂ ವಾಪಸ್ ಕೊಟ್ಟರು. ಇದೇ ನಮ್ಮ ಯಾರು ಹೋರಿಸಿದ್ದೇಗೌಡ ಬಡಾವಣೆ ಪ್ಲಸ್ ಮುನ್ಶಾಮಪ್ಪ ಬಡಾವಣೆಗೆ ಅಲ್ಲೆಲ್ಲರೂ ಇದ್ದರು, ಮುನಿಯಪ್ಪನೂ ಇದ್ದ. ಏನು ಹೇಳೋಣ ವಾಪಸ್ ಕೊಡಿಸ್ತವ್ರೆ ಅಂತ ಅವ್ರು ಹೇಳಿರು ಸೋಮಶೇಖರ್. ಯಾರಾದರೂ ತಿನ್ನೋರಿದ್ರೆ ನೀನು ಗಂಗಣ್ಣ ಪೊಲೀಸ್ ಸ್ಟೇಷನ್ ಕೊಡಿದ್ರು, ಕೊಟ್ಟು. ಅಲ್ಲಿ ಕೊಟ್ಟ ಮೇಲೆ ಯಾರೂ ಈ ಡೊನೇಷನ್ ಕಲೆಕ್ಟ್ ಮಾಡ್ತಿಲ್ಲ, ಸ್ಯಾನಿಟರಿ ಯಾರು ಹತ್ತು ಪೈಸೆ ಮುಟ್ಟಂಗಿಲ್ಲ, ನಾನಾಗಿರ್ಬೋದು ಇನ್ನೊಬ್ಬರ. ಆ ಥರ ಜನಗಳಿಗೆ ದುಡ್ಡುಗಳು ಉಳಿಸ್ಯವ್ರು ಅವರು. ಬೇರೆಯವರಾದರೆ ಏನೋ ತಿನ್ಕಂತಾರೆ ಬಿಡ್ರಿ, ಏನೋ ಮಾಡ್ರಿ ಅನ್ನೋರು. ಅವ್ರು ಹಂಗಲ್ಲ, ಯಾರಾದರೂ ಬಡವ್ರಿಗೆ ತೊಂದರೆ ಕೊಟ್ಟರೆ ಕಂಪ್ಲೇಂಟ್ ಕೊಡಿ ಅಂತ. ಅದೇ ಥರ ನಾವು ಕಂಪ್ಲೇಂಟ್ ಕೊಟ್ಟು ಆ ಕಾಂಟ್ರಾಕ್ಟ್ನ ಒಳಗಾಕಿದ್ದು. ಇವತ್ತು ನೋಡಿ ಮೋಟ್ರ್ ಬಿಡ್ತವ್ರು ಬರ್ರಿ, ಯಾರೋ ಹೇಳ್ತಾರಲ್ಲ ನೀರಿಲ್ಲ ಅಂತ. ಅಲ್ಲಿ ಇದು ಚಾಮುಂಡಿ ದೇವಸ್ಥಾನ ಎರಡೂವರೆ, ಇಲ್ಲಿ ಮುನ್ಶಾಮಪ್ಪ ಬಡಾವಣೆ ಗಣೇಶನ ದೇವಸ್ಥಾನ ಅಲ್ಲಿ ಎರಡೂವರೆ, ಕಾಲೋನಿ ಎಲ್ಲ ಕಡೆ ಒಂದೆರಡು ಓದ್ತಾರೆ, ಅದು ಯಾರೂ ಏನು ಮಾಡೋಕ್ಕಾಗಲ್ಲ. ಹತ್ತು ಬೋರ್ವೆಲ್ಲು ನಮ್ಮೂರಿಗೆ ಕೊಟ್ಟವ್ರೆ, ಇಡೀ ಏರಿಯಾದೆಲ್ಲ ಕೊರೆಸ್ತಾನೆ ಅವರೇ, ಯಾವತ್ತೂ ಅವ್ರು ನಿಲ್ಸಿಲ್ಲ. ನಾವಿವತ್ತು ಸೋಮಶೇಖರ್ ತಕ್ಕ ಹೋಗಿ ಯಾವತ್ತೂ ನಾವು ಬರಿಗೈಲಿ ಬಂದಿಲ್ಲ. ಎಲ್ಲ ಕೆಲಸ ನಾವು ಹೇಳಿದ್ದೆಲ್ಲ ಮಾಡ್ಯವ್ರೆ. ನಾವು ಬೇರೆಯವ್ರನ್ನ ಇದನ್ನ ಲೆಕ್ಕ ಹಾಕಿ ಹಿಂದೆ ಇದ್ರಲ್ಲ ಎಮ್ ಎಲ್ ಎಗಳು ನೂರಕ್ಕೆ ನೂರು ಸೋಮಶೇಖರು ಬೆಸ್ಟು. ಯಾವತ್ತು ಅವರು ಇಂಡಿಪೆಂಡೆಂಟ್ ನಿಂತರು ನಾವು ಅವ್ರು ಸಪೋರ್ಟ್ ಮಾಡ್ತೀವಿ ಅಂತ, ದೇವ್ರು ಅವ್ರು ಒಳ್ಳೇದು ಮಾಡಲಿ ಅಂತ ನಾನು ಈ ಮುಖಾಂತರ ತಿಳಿಸ್ತಾ ಇದ್ದೀನಿ.